ನೀವು ಗಿಡ ಯಾಕೆ ಕಡ್ದಿರಿ?
ತಂಗಿ ಅದು ಬಾಳ್ಯಾಗ ಬಂದಿಲ್ರಿ.
ಗಿಡ ಗಿಡ ನಾವು ಗಟರ್ ಮ್ಯಾಗ ಗಟರ್ ಸ್ವಚ್ಛ ಮಾಡೋದು.
ಮತ್ತ್ ಅವ್ರ್ ಯಾರ್ ಕೇಳಿಲ್ಲ? ಅವ್ರ್ ಯಾರ್ ಕೇಳಿಲ್ಲ ಗಿಡ?
ಈಗ ಲೇಬರ್ಲಿ ಆಗೋದಿಲ್ಲ, ಎಲ್ಲ ಮಾಡೋದಿಲ್ರಿ.
ಆಳಕ್ ಮಾಡ್ಬೋದಾಗಿತ್ತಲ್ಲ, ಲೇಬರ್ ಜಾಸ್ತಿ ತರ್ಬೋದಾಗಿತ್ತಲ್ಲ.
ನಮ್ಮ ಸಾಹೇಬ್ರು ಮಾತಾಡ್ತಾರೆ.
ಫೋನ್ ಯಾಕೆ ಕಸ್ಕೊಂಡಿದ್ದ?
ಫೋನ್ ಕಸ್ಕೊಂಡಿಲ್ರಿ ನಾನು.
ಅಣ್ಣ ಹೇಳ್ತಾನ್ರಿ.
ವಿಡಿಯೋ ಮಾಡಬಾರ್ದು, ಮಾತಾಡ್ರಿ
ಯಾಕೆ ವಿಡಿಯೋ ಮಾಡ್ಬಾರ್ದು?
ಅದನ್ನ ಎಲ್ಲ ಕೇಳಕ್ ಹೇಳ್ತಾನ್ರಿ ಅವ್ನ್ JCB.
ಯಾಕೆ ಮಾಡ್ಬಾರ್ದು?
ಇಲ್ಲಿ ಕೇಳ್ರಿ ಒಂದ್ ಸ್ವಲ್ಪ ಸರ್. ಅವ್ರ ಅಣ್ಣ ಇದ್ರಲ್ಲ, ಅವ್ರ ಬೇಡ.
ಅಮ್ಮ, ನೀವು ಕೌನ್ಸಿಲರ್ ನಿಮ್ಗೆ ಹೇಳಕತ್ತೀನಿ ಕೇಳ್ರಿ.
ಹಾ, ಹೇಳ್ರಿ.
ಕೇಳ್ರಿ, ಎಲ್ಲಿ ತನಕ JCBಲಿ ಮಾಡಕ್ಕಾಕೈತಲ್ಲ JCBಲಿ ಮಾಡ್ಲಿ. ಎಲ್ಲಿ ಗಿಡಗಳದಲ್ಲ ಅಲ್ಲಿ ಐದ ಕೇಳ್ರಿ ಅಮ್ಮ, ಅಮ್ಮ ಕೇಳ್ರಿ, ಅಲ್ಲಿ ಅಷ್ಟ ಜಾಗದಾಗ ಐದ್ ಆಳ ಬೇಕಾರೆ 10.
ಪಾಪ ಅವ್ರಿಗೆ ಹೇಳ್ರಿ, ಒಂದ್ ತಿಂಗಳದ. ನೀನು ನೀನ್ ವಾರ್ದಾನ ಅದಿಂದ್ರು ನೀನು ನನಗ್ ಕೇಳ, ನೀನು ದೇವ ನೀ.
ಅಮ್ಮ, ನಾ ಏನ್ ಹೇಳತ್ತೇನೆ ಕೇಳ್ರಿ ಅಮ್ಮ.
ಹಾ, ಕೇಳ.
JCB ಎಲ್ಲಿ ಹಾಕೈತೆ ಅಂತ JCB ಮಾಡೋದು. ಎಲ್ಲಿ ಗಿಡಗಳದಲ್ಲ ಗಿಡ ಉಳಿಸ್ಕೊಳ್ಳೋ ಸಂಬಂಧ ಐದ್ ಆಳ ಬೇಕಾರೆ 10 ಆಳ ಹಚ್ಚಿ ಅದರ ಕೈಲೇ ಸ್ವಚ್ಛ ಮಾಡೋದು ನನ್ನ ವಿಚಾರ ಅಂತ ನಾ ಹೇಳಕತ್ತೀನಿ.
ಆಳುಗಳು ಇರಾಕ ಕೆಟ್ಟದವ್ರು. ನಮ್ಮ ಪುರಸಭೆ ಎಟ್ ಆದಾರು ಏಳು ಆಳುಗಳು ಆಟೆಲ್ಲ ತಗೊಂಡ್ ಮಾಡಕ್ ಆಗುದಿಲ್ರಿ.
ಏ ಬ್ಯಾರೆ ಆಳ್ ತರ್ಬೋದು ರಾಜ್ಕುಮಾರ. ಯಾವ್ದ್ಯಾವ್ದಕ್ಕೋ ಪಗಾರ ತೆಗಿತೀವಿ, ಯಾವ್ಯಾವ್ದಕ್ಕೋ ಬಿಲ್ ಹಾಕ್ತಿವಿ. ಅಲ್ಲಿ ಒಳ್ಳೆ ಒಂದ್ 10 ಆಳ್ ತಂದ್ ಮಾಡ್ಬೋದಾಗಿತ್ತು. ಗಿಡ ಉಳಿಸ್ಕೊಳ್ಳೋದ್ ಬಗ್ಗೆ ವಿಚಾರ ಮಾಡ್ರಿ,
ಈಗ 4 ತಿಂಗಳ ನಮ್ಮ ಚೇರ್ಮನ್ ಅಲ್ಲಿ ಆಫೀಸ್ ಬಂದು
ಒಂದ್ ಗಿಡ
ಗಿಡ ಉಳಿಸ್ಕೊಳ್ಳೋದ್ ಬಗ್ಗೆ ವಿಚಾರ ಮಾಡ್ರಿ.
ಬಾಳದವ್ರ ಕೆಲಸ. ಚೇರ್ಮನ್ ನೀವು ಬೇಡ ಅಂದ್ರೆ ನಾವು ಹೋಗಿ ಬರ್ತೀರ ಸರ್.
ಎಲ್ಲ ನಾವ್ ಹೇಳಕ್
ಅಲ್ಲಮ್ಮ, ನೀವು ಕೌನ್ಸಿಲರ್ ಆಗಿ ನೀವು ವಿಚಾರ ಮಾಡ್ಬೇಕ. ನಿನ್ನ ವಾರ್ಡ್ನ್ಯಾಗ ಗಿಡಗಳು ಎಷ್ಟ್ ಅದಾವು, ಎಷ್ಟ್ ಉಳಿಸ್ಕೊಳ್ಳೋದು ನೀವು ವಿಚಾರ ಮಾಡ್ಬೇಕಮ್ಮ.
ನೀವು ಹೇಳ್ತಾರ ಸರ್, ಹೇಳ್ರಿ.
ಅಮ್ಮ, ಗಿಡ ಕಡ್ಯಾಕ ನೀವು ಬಿಡಬಾರ್ದು. ಮನೆ ಕೌನ್ಸಿಲರ್ ಇದೀಯ, ನನ್ನ ವಾರ್ಡ್ನಾಗ ಯಾವ ಗಿಡ ಕಡ್ಯಾಕ ನಾ ಬಿಡಾಗಿಲ್ಲ ನೀ ಹೇಳ್ಬೇಕಮ್ಮ. ಅದನ್ನ ಬಿಟ್ಟು ನೀವು ಉಲ್ಟಾ ಏನೋ ಹೇಳಕ್ ಬಂದ್ರಿ ಇಲ್ಲಿ. ಆಳುಗಳು ಹಚ್ಚಿ ಸ್ವಚ್ಛ ಮಾಡ್ಸನು, ಕರೆ ಗಿಡ ಕಡಿಬೇಡ ನೀ ಹೇಳ್ಬೇಕ.
ಕಚರ ಇಳುತ್ತೈತ್ರಿ ಇಲ್ಲೇ ಎಲ್ಲಾ ತಲುಪುತ್ತಾರ್ರಿ ಇಲ್ಲೇ ವಾರ್ಡ್ ಮಂದಿ.
ನನ್ನ JCB
ಎಲ್ಲಾ ತಲುಪುತ್ತಾರ್ರಿ
ಈಗ ಪರಿಸರ ಉಳಿಸ್ಬೇಕಂತ ಗಿಡ ಅಷ್ಟೇ. ನಮಗೇನೈತ್ರಿ ಬೇರೆ ಸಮಸ್ಯೆ? ನಿಮ್ಗೆ ಆಗ್ಲಾರ್ದವ್ರ ಮನಿ ತೆಗೆದ್ರ ನಮಗೇನ್ ಸಮಸ್ಯೆ ಇಲ್ಲ. ಗಿಡ ಯಾಕೆ ಕಡಿಯತ್ರಿ ಅಂತ ಕೇಳಕತ್ತನ್ನ.
ಆ ಗಿಡ ಒಂದ್ ಬೆಳಿಬೇಕಂದ್ರ ಅದಕ್ಕೆ ಎಷ್ಟು ನೀರ್ ಬೇಕು, ಎಷ್ಟದು ಒಂದ್ ಸ್ವಲ್ಪ ಯೋಚನೆ ಮಾಡಿ ನೀವು.
ಅದನ್ನ ಬಿಡ್ತೀರಿ, ಮತ್ತೇನ್ರ ಮಾತಾಡ್ತೀರಿ ಎಲ್ಲಾರು ಹುಚ್ಚರ್ಗತೆ.
ಒಟ್ಟ ಗೌರ್ಮೆಂಟ್ ಜಾಬ್ ಐತ್ರಿ ನಿಮಗ, ಮತ್ ಮಾತಾಡಕ್ ಬರ್ತೀರಿ ದೊಡ್ಡ.
ಮತ್ ನಮ್ ಬಾಜು ಬರತ್ತೆ ಕಂಬ ಹೆಂಗ್ ಮಾಡೋರ? ಅಲ್ಲಿ ಕಂಬ ಹೆಂಗ್ ಮಾಡೋದು? ಗಿಡ ಎಲ್ಲ ಕಡ್ದಿದ್ರಲ್ಲ, ಆ ಫೋನ್ ಎಲ್ಲ ಕಸ್ಕೊಂಡು ನಿಮ್ ಚೀಫ್ ಆಫೀಸರ್ ಏನ
ಅವ್ರ JCB ಅವ್ರಿಗೆ ಹೇಳ್ದೇವ್ರಿ.
ಯಾರ್ರಿ
ಫೋನ್ ಕಸ್ಕೋತೇಳಿ ವಿಡಿಯೋ ಮಾಡ್ಬಾರ್ದು.
ಅವ್ರಿಗೆ ಚೆನ್ನಾಗಿ JCB ಹೊಡಿಯಕ್ ಬರಂಗಿಲ್ಲ, ಕೇಳಿ ಮಾತಾಡ್ತಾರ.
ಅದನ್ನ ನಿಮ್ ಚೀಫ್ ಆಫೀಸರ್ ನೀವು?
ಬಂದ್ ಮಾತಾಡ್ಬೇಕಲ್ಲ ಮತ್ತೆ. ಈಗ ಬಾ ಅಂದ್ರಿ ಅವಂಗ.
ಅದನ್ನ ನಿಮ್ ಚೀಫ್ ಆಫೀಸರ್ ನೀವು
ಅವ್ರಿಗೆ ಇಸ್ಕೊಂಬರ್ರಿ ಮ್ಯಾಗಿನ ಅವಂಗ.
ಮತ್ ವಿಡಿಯೋ ಮಾಡ್ಬಾರ್ದು ಯಾರು ಯಾರು?
ವಿಷಯ ಮಾತಾಡಕ್ ಹೋಗ್ಬಾರ್ದು. ನಾಲ್ಕು ಬರೋದು ಯಾವ್ದಂದ್ರೆ ಕೇಳ್ರಿ.
ಮತ್ ನಿಮ್ಗೆ ನಾಚ್ ಬರಲ್ಲ ಗಿಡ ಕಡಿಯಕ? ಗಿಡ ಕಡಿಯಕ ನಾಚ್ ಬರಲ್ಲ? ನೀವೆಲ್ಲ ಪುರಸಭೆ ಅಧಿಕಾರಿಗಳು ನೀವೆಲ್ಲ?
ಪರಿಸರ ದಿನ ಇದ್ರ ಬಂದ್ ಗಿಡ ಅವ್ರ ಹಚ್ಚೋಕಾರಿ.
ಪುರಸಭೆ ಅಧಿಕಾರಿಗಳು ನೀವೆಲ್ಲ. ನಮ್ಮ ಊರಾಗ ಗಿಡ ಹಚ್ಚಾರ ಕಿಮ್ಮತ್ತೆಲ್ಲ ಇರೋರು ಇಂಟರ್ವ್ಯೂ ಕರೋದು ಇಂಟರ್ವ್ಯೂ ನೀವು ನಾಚಿಕೆ ಬರಲ್ಲ ಮತ್ತೆ
ನಾ ಕೇಳೋದಂದ್ರ ಮುಂದ ಬರ್ತಾ JCB ತಗೊಂಡ್. ಅವ್ JCB ಹೊಡ್ಯಾಕ ಬರಂಗಿಲ್ಲ, ಅವ್ JCB ತಗೊಂಡ್ ಬರ್ತಾನ ಅವ್. ನಮ್ಗ ಅವ್ ಗಡ್ಡ ಸ್ವಚ್ಛ ಮಾಡ್ಕೊಂಡ್ರಿ ಸರ್, ಅವ್ ಗಿಡ ಹೊಳ್ ಹಚ್ಚಿ ಹೋಗನ್ರಿ. ಹೆಂಗ್ ಹಚ್ತಾನ ಹಚ್ಚಿ ಹೋಗನ್ರಿ.
ಹೆಂಗ್ ತಿಳಿಯಂಗಿಲ್ರಿ ಅವು ಎಲ್ಲರಿಗೂ ದೊಡ್ಡ ದೊಡ್ಡ ಗಿಡ ಎಲ್ಲ ಕಡ್ದು
10 ವರ್ಷ ಆದ್ರಿ ನಮ್ಮ ಮಮ್ಮಿ ಪಪ್ಪ ಮದ್ವಿಗ್ ಹೋಗ್ಯಾರ. ಅವ್ ಗಿಡಗಳು ಎಷ್ಟ್ ಚಂದ ಬೆಳ್ಸೇವ್ರಿ ನಾವ್.
ನಾಳೆ ಬರ್ರಿ, ಅದನ್ನ ಚಂಡಿ ಚಂಡಿ ನಾವು ಕೊಡ್ಕೋತೀವಿ. ಮದ್ವೆ ಮುಂದ್ ಹಾಕಾಕ್ ಬರ್ತೈತ್ರಿ. ನಾ ಇವತ್ ರವಿವಾರ ದಿವ್ಸ ಮದ್ವೆ ಇದ್ದು ಸೋಮವಾರ ಹಾಕಾಕ್ ಬರ್ತೈತ್ರಿ.
ಆ ಗಿಡ
ಗಟಾರ್ ನಾಳೆ ತೆಗ್ಯಾಕ್ ಬರಂಗಿಲ್ರಿ.
ಗಿಡ ಇದ್ದಲ್ಲಿ ಅಟ್ಟ ನಾವು ಕೈಲೇ ತಕೋಬಹುದಾಗಿಲ್ಲ ಏನ್ರಿ
ಆ ಗಿಡಗಳ ಮ್ಯಾಲ
ನಾವ್ ಚಂಡಿ ತಕೊ ಕಡ್ಕೋತೀವ್ರಲ್ಲ, ಅವ್ರು ಕಡಿಲ್ ಬ್ಯಾಡ್ರಿ, ಅವ್ರಿಗೆ ತ್ರಾಸ ಆಗೈತ್ರಿ, ಅವ್ರ ಕೈ ನೋವಾಕೈತ್ರಿ, ನಾವ್ ತಕೋತೀವ್ರಿ.
ಬೇರೆ ವಿಚಾರ ಮಾಡ್ಬೋದಾಗಿತ್ತು ಹೌದಿಲ್ಲ? ಗಿಡ ಇದ್ದಲ್ಲಿ ಅಟ್ಟ ಹುಡುಕಾದ್ರೆ ಗಿಡ ಇದ್ದಲ್ಲಿ ಅಟ್ಟ ನಾವ್ ಏನ್ರಿ ಮಾಡ್ಬೋದಾಗಿತ್ತು ಅಂತ ಇಲ್ಲ.
ಒಂದು ಗಿಡ ಕಡಿಬಾರ್ದು, ಒಂದು ಗಿಡ, ಒಂದು ಮಾವಿನ ಗಿಡ ಆಗಲಿ, ಒಂದು ಯಾವ್ದೋ ಒಂದು ಗಿಡ ಆಗಲಿ, ಗಿಡ ಕಡಿಬಾರ್ದು.
ಒಂದ್ ಗಿಡ
ನಿಮ್ಗೆ ಇದು ಮಾಡಿದೆ ನಾ.
ಒಂದ್ ಗಿಡಗಳು ಕಡಿದ್ರ ಒಂದ್ ಮನುಷ್ಯ ಕಡ್ದಾಗ ಒಂದ್ ಸ್ವಲ್ಪ ಗೊತ್ತಾಗ್ಬೇಕ.
ಅಲ್ಲಿ ಅಟ್ಟ ಏನ್ರ ಕೈಲೇ ಮಾಡ್ಬೋದಾಯ್ತ್ರಲ್ಲ. ಅಮ್ಮ ಕೌನ್ಸಿಲರ್ ಬರ್ರಮ್ಮ ಇಲ್ಲಿ. ಗಿಡ ಎಲ್ಲೆಲ್ಲಿದ್ದಿಲ್ಲ ಅಲ್ಲಿ ಅಟ್ಟ ಕೈಲೇ ಎಲ್ಲಾರು ಬೇಕಾದ್ರೆ ನಮ್ ಎಲ್ಲಾರು ಓಣ್ಯಾನವ್ರ ಅಟ್ಟ ನೀವು ಕೈಲೇ ತಕೊಂಡ್ರೆ ಸ್ವಚ್ಛ ಆಗೋಗ್ಬಿಡ್ತಿತ್ತು. ಗಿಡ ಉಳ್ಸ್ಕೊಳಕ್ ಎಲ್ಲಾರು ಮನಸ್ ಮಾಡಿದ್ರಿ ಅಂದ್ರ ಅದನ್ನ ಬಿಡ್ಲಿಲ್ಲ, ನೀವು ಗಿಡ ಕಡಿಯಾಕ ಮನಸ್ ಮಾಡ್ಬಿಟ್ರಿ.
ಮಾಡ್ತೀವ್ರಲ್ಲ ನಮ್ಮ ನೀವ್ ಇದ್ರಾಗಿದ್ದು ನಾವ್ ಎಷ್ಟೆಲ್ಲ ಬೇಕು ಅದನ್ನೆಲ್ಲ ಸ್ವಚ್ಛ ಮಾಡ್ಕೋತೀವಿ ನಾವ್. ಗಿಡಗಳ ಸಂಬಂಧ ನಾವ್ ಮಾಡ್ಕೋತೀವ್ರಿ, ನಾವ್ ಮಾಡ್ಕೋತೀವ್ರಿ. ನಮ್ ಗಿಡಗಳು ಎಲ್ಲಿ ತೊಂದ್ರೆ ಬರ್ತೈತಿಲ್ಲ, ನಾವ್ ಅಲ್ಲಿ ಸ್ವಚ್ಛ ಮಾಡ್ಕೋತೀವಿ.
ಆ ಗಿಡಗಳ ಮ್ಯಾಲ ಒಂದ್ ಇಟು ಕರುಣೆ ಇಲ್ರಿ ಅವ್ರಿಗೆ.
ಕಂಬಕ್ಲಿಟ್ಟ ಅದೊಂದ್ ಗಿಡ ಗಿಡ ಹೆಂಗ್ ಹೆಂಗ್ ಬರ್ತದ ಸ್ವಚ್ಛ ಮಾಡ್ಕೊಂತ
ಪಟ್ ಪಟ್ ಗಿಡ ಮುರಿತಾನ್ರಿ ಅವ್ನ್ JCB ಅವ್.
ಮಾಡ್ತೀರೇನ್ರಿ? ಇದು ವೈರ್ ಐತಿಪ್ಪ, JCB ಹೊಡ್ಯಾವ.
ಇವ್ರಿಗೆ ಒಂದು ಪಡ ಬಡಿದಾಕ.
ಏ ಬಾ ತೋರ್ದಾದ್ರ.
ಅವ್ರಿಂದ ಗಿಡ ಅದು ಕಡದ್ರ ನಾ ಬಿಡಂಗಿಲ್ರಿ.
ನಿನ್ನೆ ದಿವಸ ಮುಗಳಖೋಡ ಪಟ್ಟಣದೊಳಗ ಲಮಾಣಿ ತಾಂಡ ಹತ್ರ ಈ ಒಂದಷ್ಟು 10, 14, 15 ವರ್ಷಗಳಿಂದ ಏನು ದೊಡ್ಡ ದೊಡ್ಡ ಗಿಡಗಳಿಂದ ನಮ್ಮ ಹೊಡೆದು ಸಮೇತ ಮಾರಣ ಹೋಮ ಮಾಡ್ಯಾರ. ಯಾರು ಅಂತಂದ್ರ ಅಧಿಕೃತವಾಗಿ ಪುರಸಭೆಯಲ್ಲಿ ಕೆಲಸ ಮಾಡ್ತಕ್ಕಂತಿರ್ತಕ್ಕಂಥ ಸಿಬ್ಬಂದಿಗಳು, ಯಾರು ಅನಕ್ಷರಸ್ಥರು, ಹೆಬ್ಬೆಟ್ಟು ಮನುಷ್ಯರಲ್ಲ. ಅದೇ ಜಾಗ ಒಳಗೆ ಹೋದ ವರ್ಷ ಅಥವಾ ಹೋದ ಬಾರಿ ಒಬ್ಬರು ಬೇರೆ ಪುರಸಭೆ ಅಧಿಕಾರಿಗಳಿದ್ದಾಗ ಅಚಾತುರ್ಯವಾಗಿ ಮಾಡಿದೀವಿ, ಗೊತ್ತಿಲ್ಲದೆ ಮಾಡಿದೀವಿ ಅಂತ ಅವರು ಕೂಡ ಕ್ಷಮೆ ಕೇಳಿರ್ತಕ್ಕಂಥ ಒಂದು ಜಾಗ ಒಳಗ ಅವರು ಗಿಡಗಳನ್ನ ಕೇಳ್ತಿದ್ರು. ಆ ಜಾಗ ಒಳಗ ವಾಪಸ್ ಗಿಡ ನೆಡಬೇಕು ಅನ್ನೋ ಅಂತ ಹೋರಾಟ ಮಾಡಿ ವಾಪಸ್ ಗಿಡ ನೆಡ್ಸಿದ್ವಿ ನಾವು. ಗೊತ್ತಿದ್ರು ಕೂಡ ಮತ್ತೀಗ ವಾಪಸ್ ಬಂದು ಇಷ್ಟು ವರ್ಷ ಬೆಳೆದಿರ್ತಕ್ಕಂಥ ಗಿಡವನ್ನ ಈ ಸಿಬ್ಬಂದಿಗಳು ಕೆಡವಿ, ನಾವು ಗಟಾರ್ ಸ್ವಚ್ಛ ಮಾಡಬೇಕು ಅನ್ನೋ ಕಾರಣಕ್ಕೆ JCB ಹಾಯಂಗಿಲ್ಲ ಅನ್ನೋ ಕಾರಣಕ್ಕ ಗಿಡಗಳನ್ನ ಕೆಡದ ಇವರು ಗಟಾರ್ ಸ್ವಚ್ಛ ಮಾಡ್ತಾರೆ ಅನ್ನೋಂಗೆ ಇತ್ತು ಅಂತಂದ್ರ ಬೇರೆ ಬೇರೆ ಮಷೀನ್ ಅನ್ನ ನಾವು ಬಾಡಿಗೆ ತರ್ಬೋದು, ಬೇರೆ ಬೇರೆ ನಾವು ಆಳುಗಳನ್ನ ಜಾಸ್ತಿ ತಗೋಬಹುದು. ಆದ್ರೆ ಗಿಡನ ಕಡಿಬೇಕು ಅಂತಕ್ಕಂಥದ್ದು ಪರಿಹಾರ ಆಗಿರ್ಲಿಲ್ಲ. ಬಹಳ ಧೋರಣೆಯನ್ನ ಮಾಡಾಕತ್ತಾರ ನಮ್ಮ ಸಿಬ್ಬಂದಿಗಳು, ಮುಗಳಖೋಡ ಪಟ್ಟಣದ ಪುರಸಭೆ ಸಿಬ್ಬಂದಿಗಳು. ಗಿಡ ಕಡಿತೀವಿ, ನೀವ್ಯಾರು ಕೇಳೋರು, ಪ್ರತಿ ಸರ್ತಿ ಬಂದು ನೀವು ತೊಂದರೆ ಕೊಡ್ತೀರಿ ಅಂತ ನಮಗೆ ಹೇಳ್ತಾರ ಅವರು. ಗಿಡ ಕಡಿಬೇಡ ಅಂತ ಹೇಳಿರೋರ್ಗೆ ತೊಂದರೆ ಕೊಡ್ತೀರಿ ಅಂತ ಹೇಳ್ತಾರ ಅಂದ್ರೆ ಯೋಚನೆ ಮಾಡ್ರಿ, ಅವ್ರು ಎಷ್ಟು ಅಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ತೊಂದರೆ ಕೊಡಾಕತ್ತಿರ್ಬೋದು. ಸರ್ಕಾರಿ ಜಾಗದಾಗ ಅವರಾಗೆ ಹುಟ್ಕೊಂಡವೋ ಅಥವಾ ಬೇರೆಯವ್ರ ನೆಟ್ಟಾರೋ ಗೊತ್ತಿಲ್ಲ. ಆ ಸಮುದಾಯಗಳ ಪಂಗಡದ ಜಗಳಕ್ಕೆ ಸಿಕ್ಕೊಂಡು ಗಿಡಗಳ ನಲಗಾಕತ್ತವ. ಅದಕ್ಕೆ ಇವ್ರು ಒಂದಷ್ಟು ತುಪ್ಪ ಸುರಿದವ್ರಂಗ ಸಿಬ್ಬಂದಿಗಳು ಕೂಡ ಅವುಗಳನ್ನ ಗಿಡ ಮಾರಣ ಹೋಮ ಮಾಡಾಕತ್ತಾರ. ಕೇಳಿದ್ರ ಹೋಗಿ ಪುಡಾಫೆ ಉತ್ತರಗಳನ್ನ ಕೊಡ್ತಾರ. ನಾವೆಲ್ಲ ಅಧಿಕಾರಿಗಳಿಗೆ ಕಾನೂನಾತ್ಮಕವಾಗಿ ಏನು ನ್ಯಾಯವನ್ನ ಕೇಳ್ಬೇಕು ನಾವು ಕೇಳಾಕತ್ತೀವಿ. ಮಾಧ್ಯಮದ ಮುಖಾಂತರ ನಾ ಕೇಳ್ಕೊಂತೀನಿ, ಯಾರು 10-15 ವರ್ಷದ ಗಿಡಗಳನ್ನ ಕಡಿದು ಇವುಗಳನ್ನೇನ ನಾಶ ಮಾಡ್ಯಾರಲ್ಲ ಅವ್ರಿಗೆ ಕಾನೂನು ಬಿಸಿಯನ್ನ ಮುಟ್ಸೋವರೆಗೂ ನಾವು ಈ ಹೋರಾಟವನ್ನ ಬಿಡಂಗಿಲ್ಲ ಅಂತ ನಾನು ಹೇಳ್ಕೊಂತೀನಿ. ನಮಸ್ಕಾರ.